ಎಷ್ಟರ ಮಟ್ಟಿಗೆ ಕರ್ನಾಟಕದ ನೆಲದಲ್ಲಿ ಇವರೊಬ್ರು ಚಂದ್ರಶೇಖರ್ ಎಡಿಜಿಪಿ, ಆಂಧ್ರ ಮೂಲದ ಪೊಲೀಸ್ ಅಧಿಕಾರಿ, ಎಂಟು ವರ್ಷದಿಂದ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಇಷ್ಟ ಇವರಿಗೆ ಕರ್ನಾಟಕ ಮತ್ತು ಬೆಂಗಳೂರು. ಎಂಟು ವರ್ಷದಿಂದ ನೋಡಿ ಎಷ್ಟು ಪ್ರಭಾವಿ ಅಧಿಕಾರಿ, ಎಂಟು ವರ್ಷದಿಂದ ಟ್ರಾನ್ಸ್ಫರ್ಗಳೇ ನೋಡದೆ ಬೆಂಗಳೂರಿನಲ್ಲೇ ಇದ್ದಾರೆ. ಬಹಳ ಇಷ್ಟ ಇವರಿಗೆ ಕರ್ನಾಟಕ ಮತ್ತು ಬೆಂಗಳೂರು. ಇವರು ಕರ್ನಾಟಕ ಜನರ ಟ್ಯಾಕ್ಸ್ನಲ್ಲಿ ಸಂಬಳ ಕೊಡ್ತಕ್ಕಂಥ, ಸಂಬಳ ಪಡಿತಕ್ಕಂಥ ಅಧಿಕಾರಿಯಾಗಿದ್ದಾರೆ ಇಲ್ಲಿ ಕೆಲಸ ಮಾಡಿಕೊಂಡು. ಇಲ್ಲಿ ಕನ್ನಡ ನಾಡಿನ ಜನನಾಯಕರ ಬಗ್ಗೆ ಮಾಡ್ತಿರತಕ್ಕಂಥ ಒಂದು ಹೋಲಿಕೆ ಪದಗಳು ಮತ್ತು ಒಂದು ಆರೋಪಗಳೇನಿದೆ, ಇವ್ರಿಗೆ ಯಾವ ಸ್ಪೆಷಲ್ ಕಾನೂನಿದೆ ಅಂತ ನನಗೆ ಗೊತ್ತಿಲ್ಲ ಇವ್ರು ಮಾತಾಡಕ್ಕೆ ಅದನ್ನೆಲ್ಲ. ಈತ ಒಬ್ಬ ಪೊಲೀಸ್ ಅಧಿಕಾರಿ, ತನ್ನ ಲಿಮಿಟೇಷನ್ ಏನು, ತಾನು ಏನ್ ಮಾಡ್ಬೋದಾಗಿತ್ತು, ಅದನ್ನ ಇವ್ರು ಮಾಡಿದ್ರೆ ನಾವೀ ಪ್ರಶ್ನೆ ಬರ್ತಿರ್ಲಿಲ್ಲ. ಕುಮಾರಸ್ವಾಮಿ ಅವರು ಪ್ರಶ್ನೆ ಮಾಡಿರೋದು ನಿಜ. ವೈಯಾಲಿಕಾವಲ್ ಹತ್ರ ಮೂವತ್ತೆರಡು ಅಂತಸ್ತಿನ ಅಪಾರ್ಟ್ಮೆಂಟು ಏನೋ ಕಮರ್ಷಿಯಲ್ ಬಿಲ್ಡಿಂಗು ಕಟ್ತಾ ಇದ್ದಾರೆ, ಯಾರು ಪರ್ಮಿಷನ್ ಕೊಟ್ರು? ರಾಜಕಾಲುವೆ ಮೇಲೆ ಮಾಡ್ತಿರ್ತಕ್ಕಂಥದ್ದನ್ನ ಯಾರು ಹೇಳಿದ್ರು ಇವ್ರಿಗೆ, ಇದನ್ನ ಪರ್ಮಿಷನ್ ಕೊಟ್ಟವ್ರು ಯಾರು? ಮತ್ತು ಇನ್ನೂ ಅನೇಕ ಇತರ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಅರೆ, ಒಬ್ಬ ಜನನಾಯಕನ ಕೆಲಸನೇ ಅದು. ಯಾರು ಎಲ್ಲಿ ತಪ್ಪು ಮಾಡ್ತಾರೆ ಅದನ್ನ ಸಾರ್ವಜನಿಕರ ಮುಂದೆ ಇಡ್ತಕ್ಕಂಥದ್ದು ಜನನಾಯಕನ ಕೆಲಸ. ಆದ್ರೆ ಈತ ಮಾಡಿರೋದೇನು, ಚಂದ್ರಶೇಖರ್ ಮಾಡಿರ್ತಕ್ಕಂಥದ್ದು ಅತ್ಯಂತ ಪ್ರಜಾಪ್ರಭುತ್ವ ತಲೆ ತಗ್ಸ್ತಕ್ಕಂಥ ವಿಚಾರ. ಇವರು ಹೆಚ್ಚು ಅಂದ್ರೆ ಚೀಫ್ ಸೆಕ್ರೆಟರಿಗೆ ಒಂದು ಕಂಪ್ಲೇಂಟ್ ಬರಿಬೋದಾಗಿತ್ತು, ನನ್ನ ಹಿಂಗೆ ನನಗೆ ಹಿಂಗೆ ಟಾರ್ಗೆಟ್ ಮಾಡಿದ್ದಾರೆ, ಈ ತರ ಆಗಿದೆ ಅಂತೇಳಿ ಅವರು ಅವರ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಬೇಕಾಗಿತ್ತು. ಇನ್ನೂ ಮೀರಿ ಹೋಗೋದಾದ್ರೆ ಕೋರ್ಟ್ ಇದೆ, ಮಾನನಷ್ಟಕ್ಕೆ ಹೋಗ್ಬೋದಾಗಿತ್ತು. ಇವರಿಗೆ ಕರ್ನಾಟಕ ನೆಲದ ಸಂಬಳ ಬೇಕು, ಇಲ್ಲಿ ಜನನಾಯಕರ ಬಗ್ಗೆ ಗೌರವ ಕೊಡ್ತಕ್ಕಂಥದ್ದು ಅಥವಾ ಇಲ್ಲಿ ಕಾನೂನ್ನ ಪಾಲಿಸ್ತಕ್ಕಂಥದ್ದು ಇವ್ರ ಕರ್ತವ್ಯ ಅಲ್ವಾ? ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ರಾಜ್ಯಪಾಲರ ಕಚೇರಿನ ಸರ್ಚ್ ಮಾಡಕ್ಕೆ ಅಥವಾ ಅವರ ತನಿಖೆ ಮಾಡಕ್ಕೆ? ಈತ ಲೆಟರ್ ಬರೀತಾರೆ ಸಂಬಂಧಪಟ್ಟ ಇಲಾಖೆಗೆ, ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಇವರಿಗೆ? ಒಬ್ಬ ಗವರ್ನರ್ನ ಪ್ರಶ್ನಿಸ್ತಕ್ಕಂಥದ್ದು. ಗವರ್ನರ್ ಅಂದ್ರೆ ಆತ ಪ್ರೆಸಿಡೆಂಟ್ನ ಒಬ್ಬ ರೆಪ್ರೆಸೆಂಟೇಟಿವ್. ಏನ್ ಬಂತ್, ಎಲ್ಲಿಗೆ ಬಂದ್ ನಿಂತಿದೆ? ನಾವೇನ್ ಪಾಕಿಸ್ತಾನದಲ್ಲ ಇದೀವಿ? ನಾವೆಲ್ಲಿದ್ದೀವಿ ಈಗ? ಅಗೋರಾತ್ರಿ ಏನ್ ಬೇಕಾದ್ರೂ ಮಾಡ್ಬೋದು ಮಿಲಿಟರಿಯವರು ಅಥವಾ ಅಧಿಕಾರಿಗಳು ಅನ್ನೋದಾದ್ರೆ ಈ ಡೆಮಾಕ್ರಸಿಗೆಲ್ಲ ಅರ್ಥ ಇದೆ. ಎಫ್ I R ಆದವರೆಲ್ಲ ಹಂಗಾರೆ ಈ ಒಂದು ಪದ ಬಳಸಿದಾರಲ್ಲ ಅವರು, ಆ ಪದಕ್ಕೆ ಹೋಲಿಕೆ ಆಗ್ತಾರ? ಹಂಗ ಹೇಳೋದಾದ್ರೆ ಪಾಪ ನಮ್ಮ ಜನನಾಯಕರಾದಂತ, ರಾಜ್ಯದ ಜನನಾಯಕರಾದಂತ ಯಡಿಯೂರಪ್ಪನವರಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಿದ್ದಾರೆ, ಎಲ್ಲರ ಮೇಲೂ ಎಫ್ I R ಆಗಿವೆ. ಅದಕ್ಕೆ ಈ ಪದ ಹೋಲಿಸ್ತೀರಾ? ಯಾರು ನಿಮ್ ಲಿಮಿಟೇಷನ್ಗಳನ್ನ ನೀವು ಅರ್ಥ ಮಾಡ್ಕೊಳ್ದೆ ಮಾತಾಡಕ್ಕೆ ನಿಮ್ಗೆ ಇಷ್ಟ ಸದರ ಕೊಟ್ಟಿರೋರು ಯಾರು? ಕನ್ನಡದ ಸಂಬಳ ಬೇಕು ನಿಮ್ಗೆ, ಕನ್ನಡ ನಾಯಕರುಗಳ ಬಗ್ಗೆ ನಿಮ್ಗೆ ಗೌರವ ಇಲ್ವಾ? ಅಪರಾಧ ಮಾಡಿದ್ರೆ ತನಿಖೆ ಆಗತ್ತೆ, ಕಾನೂನು ಪ್ರಕಾರ ಕ್ರಮ ಆಗತ್ತೆ. ಇಷ್ಟು ಲಜ್ಜೆಗೆಟ್ಟಂಗೆ ನಡ್ಕೊಳಕ್ ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು? ಇದನ್ನೆಲ್ಲ ನಾವು ಸಹಿಸ್ಕೊಂಡು ಕೂತ್ಕೋಬೇಕಾಗ್ತದ? ಅಥವಾ ಈ ಕಾಂಗ್ರೆಸ್ ಸರ್ಕಾರ ಇದನ್ನೇ ಒಪ್ಕೊಳ್ಳೋದಾದ್ರೆ, ಈ ಒಂದು ಆ ಅಧಿಕಾರಿ ಮಾತಾಡಿರ್ತಕ್ಕಂಥ ದಾಟಿನ ಒಪ್ಕೊಳ್ಳೋದಾದ್ರೆ ಬಹುಶಃ ಈ ರಾಜ್ಯದಲ್ಲಿ ಇದೊಂದು ದೊಡ್ಡ ಕಪ್ಪು ಚುಕ್ಕೆ ಆಗತ್ತೆ. ಮತ್ತೆ ಇದನ್ನ ಕಾಂಗ್ರೆಸ್ನವರು ಪಶ್ಚಾತ್ತಾಪ ಪಡಬೇಕಾಗತ್ತೆ ಮುಂದೊಂದು ದಿವಸದಲ್ಲಿ. ಇವೆಲ್ಲ ಅಧಿಕಾರಗಳು ಬರ್ತವೆ ಹೋಗ್ತವೆ. It is a democracy. ಜನ ಇಷ್ಟಪಟ್ಟಾಗ ಅಧಿಕಾರ ಕೊಡ್ತಾರೆ, ಆವಾಗ ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡಿ ಅಂತ. ಅದನ್ನ ಎನ್ಕರೇಜಿವ್ ಆಗಿ ನೀವೇನೋ ಪದಗಳು, ಮಂತ್ರಿಗಳು ಮಾತಾಡ್ತಿರೋದೇನು, ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಏನ್ ನೋಡಿ ಹೆಂಗ್ ಉತ್ತರ ಕೊಟ್ಟಿದ್ದಾನೆ. ನೆನ್ನೆ ನಮ್ಮ ಚಲುವರಾಯ ಸ್ವಾಮಿ ಅವ್ರು ಹೇಳ್ತಾರೆ ನೆನ್ನೆ ಪ್ರೆಸ್ ಅಲ್ಲಿ, ನಮ್ಮ ಮಂಡ್ಯ ಪ್ರೆಸ್ನಲ್ಲಿ, ನೋಡಿ ಅದನ್ನ ಹೆಂಗ್ ಕೊಟ್ಟಿದ್ದಾನೆ ಉತ್ತರ ಅಂತ ಹೇಳ್ತಾರೆ. ಇವರೆಲ್ಲ ಮಂತ್ರಿ ಆಗ್ಬೇಕಾ? ಈ ರಾಜ್ಯದ ಕಾನೂನು, ಈ ರಾಜ್ಯದ ಒಂದು ಗೌರವ ಕಾಪಾಡಕ್ಕೆ ಇವ್ರ ಕೈಲಿ ಶಕ್ತಿ ಇಲ್ಲ. ಎಲ್ಲಿಗೆ ತಗೊಂಡೋಗ್ಬಿಡ್ತಾ ಇದ್ದಾರೆ ಈ ಸರ್ಕಾರ? ಯಾರು ಅಧಿಕಾರಿಗಳು ಬಿಟ್ಬಿಟ್ಟು ಇಂಥ ಮಾತಾಡಿಸಿ ಯಾರನ್ನಾರ ಕುಗ್ಗಿಸ್ಬೇಕು ಅಂತ ಏನಾದ್ರು ಪ್ರಯತ್ನ ಮಾಡ್ತಾ ಇದ್ದೀರಾ? ನಾಳೆ ದಿನ ಈ ಅಧಿಕಾರ ಶಾಶ್ವತನ? ನಾಳೆ ದಿನ ಮತ್ತೆ ಬರೋಲ್ವಾ ಬೇರೆ ಸನ್ನಿವೇಶಗಳು? ಆಯ್ತು, ಇನ್ ಮೂರು ವರ್ಷಕ್ಕೆ ಚುನಾವಣೆ ಬರಲ್ವೇ? ಎಲ್ಲಿಗೆ ಹೋಗಿ ನಿಲ್ಸಕ್ ಮಾಡಿದ್ದೀರಿ ನಮ್ಮ ರಾಜ್ಯನ? ಕಳೆದ ಎರಡು ವರ್ಷಗಳಿಂದ ರಾಜ್ಯದ ಪೊಲಿಟಿಕಲ್ ವ್ಯಾಲ್ಯೂಸ್ ಕಮ್ಮಿ ಆಗಿದೆ. ನಿಮ್ಮ ಸದರಗಳಿಂದ ಈ ಅಧಿಕಾರಿಗಳು ಈ ಹಂತಕ್ಕೆ ಹೋಗಿ ನಿಂತಿದ್ದಾರೆ. ಮುಂದೆ ಕಾಂಗ್ರೆಸ್ನವರು ಇದಕ್ಕೆ ಬಹಳ ದೊಡ್ಡ ಬೆಲೆ ತರಬೇಕಾಗತ್ತೆ. ನೀವು ಇದನ್ನ ಎನ್ಕರೇಜ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಇದರಷ್ಟು ದೊಡ್ಡ ದುರಂತ ಇನ್ನೊಂದಿಲ್ಲ. ಗವರ್ನರ್ ಆಫೀಸ್ನ ತನಿಖೆ ಮಾಡಬೇಕು ಅಂತ ಹೇಳೋ ಅಷ್ಟು ಅಧಿಕಾರ ಈತನಿಗೆ ಯಾರು ಕೊಟ್ಟರು? ಪತ್ರ ಬರೆದಿದಾರಲ್ಲ, ಈತ ರಜದ ದಿನದಲ್ಲಿ ನಿನ್ನೆ ಮೊನ್ನೆ ಒಂದು ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ರಲ್ಲ ಚಂದ್ರಶೇಖರ್, ಆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ದು ರಜದ ದಿನದಲ್ಲಿ ಈ ತರದೊಂದು ಪತ್ರನ ತನ್ನ ಕೊಲೀಗ್ಸ್ಗೆ ಅಂತ ಬರೆದಿದ್ದಾರೆ. ಇದಕ್ಕೆ ಒಬ್ಬ ಸರ್ಕಾರಿ ಅಧಿಕಾರಿ ಈ ಬಿಳಿ ಹಾಳೆಯಲ್ಲಿ ತನ್ನ ಕೊಲೀಗ್ಸ್ಗೆ ಬರೀತಕ್ಕಂಥ ಪತ್ರ ಇದು. ಬಿಳಿ ಹಾಳೆಯಲ್ಲಿ ತನ್ನ ಲೆಟರ್ ಇಲ್ಲ. ಇದು ಆದೇಶ ಕೊಡ್ತಕ್ಕಂಥದ್ದು, ಸ್ಥೈರ್ಯ ತುಂಬತಕ್ಕಂಥದ್ದು.